ಓಂ ಶಾಂತಿ. ಮುರಳಿಯ ದಿನಾಂಕ 2-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಜ್ಞಾನವು ಸಂಪೂರ್ಣ ಶಾಂತಿಯದಾಗಿದೆ. ಇದರಲ್ಲಿ ಏನನ್ನೂ ಮಾತನಾಡುವಂತಿಲ್ಲ. ಕೇವಲ ಶಾಂತಿಯ ಸಾಗರ ತಂದೆಯನ್ನ ನೆನಪು ಮಾಡುತ್ತಾ ಇರಿ. ಪ್ರಶ್ನೆ: ಉನ್ನತಿಗೆ ಆಧಾರವೇನಾಗಿದೆ? ತಂದೆಯ ಶಿಕ್ಷಣಗಳನ್ನು ಯಾವಾಗ ಧಾರಣೆ ಮಾಡಿಕೊಳ್ಳಲು ಸಾಧ್ಯ? ಉತ್ತರ: ಉನ್ನತಿಗೆ ಆಧಾರ ಪ್ರೀತಿಯಾಗಿದೆ. ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಸಮೀಪದಲ್ಲಿದ್ದರೂ ಒಂದು ವೇಳೆ ಉನ್ನತಿಯಾಗುತ್ತಿಲ್ಲವೆಂದರೆ ಅವಶ್ಯವಾಗಿ ಪ್ರೀತಿಯ ಕೊರತೆ ಇದೆ ಎಂದರ್ಥ. ಪ್ರೀತಿ ಇದ್ದರೆ ತಂದೆಯನ್ನ ನೆನಪು ಮಾಡಿ. ನೆನಪು ಮಾಡುವುದರಿಂದ ಎಲ್ಲ ಶಿಕ್ಷಣಗಳನ್ನು ಧಾರಣೆ ಮಾಡಿಕೊಳ್ಳಬಹುದು. ಉನ್ನತಿಗಾಗಿ ತಮ್ಮ ಸತ್ಯ ಸತ್ಯವಾದ ಚಾರ್ಟನ್ನು ಬರೆಯಿರಿ. ತಂದೆಯಿಂದ ಯಾವುದೇ ಮಾತನ್ನು ಮುಚ್ಚಿಡಬೇಡಿ. ಆತ್ಮಾಭಿಮಾನಿಯಾಗುತ್ತಾ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳುತ್ತಾ ಇರಿ. ಓಂ ಶಾಂತಿ. ಮಕ್ಕಳು ತಮ್ಮನ್ನ ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ಮತ್ತು ತಂದೆಯನ್ನ ನೆನಪು ಮಾಡಿ. ತಂದೆಯು ಕೇಳುತ್ತಾರೆ, ಯಾವಾಗಲೇ ಯಾವುದೇ ಸಭೆಯಲ್ಲಿ ಭಾಷಣ ಮಾಡುತ್ತೀರೆಂದರೆ ಪದೇ ಪದೇ ಇದನ್ನು ಕೇಳುತ್ತೀರಿ. ನೀವು ತಮ್ಮನ್ನ ಆತ್ಮನೆಂದು ತಿಳಿಯುತ್ತೀರೋ ಅಥವಾ ದೇಹವೋ? ತಮ್ಮನ್ನ ಆತ್ಮನೆಂದು ತಿಳಿದು ಇಲ್ಲಿ ಕುಳಿತುಕೊಳ್ಳಿ. ಆತ್ಮವೇ ಪುನರ್ಜನ್ಮದಲ್ಲಿ ಬರುತ್ತದೆ. ತಮ್ಮನ್ನ ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನನ್ನ ನೆನಪು ಮಾಡಿ. ತಂದೆಯನ್ನ ನೆನಪು ಮಾಡುವುದರಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಇದಕ್ಕೆ ಯೋಗ ಅಗ್ನಿ ಎಂದು ಹೇಳಲಾಗುತ್ತದೆ. ನಿರಾಕಾರ ತಂದೆಯೇ ನಿರಾಕಾರ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ಮತ್ತು ನೀವು ಪಾವನರಾಗಿ ಬಿಡುತ್ತೀರಿ. ಮತ್ತೆ ನೀವು ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆಯುತ್ತೀರಿ. ಎಲ್ಲರೂ ಮುಕ್ತಿಯ ನಂತರ ಜೀವನ್ಮುಕ್ತಿಯಲ್ಲಿ ಅವಶ್ಯವಾಗಿ ಬರಬೇಕಾಗುತ್ತದೆ. ಅಂದ ಮೇಲೆ ಪದೇ ಪದೇ ಇದನ್ನು ಹೇಳಲೇಬೇಕಾಗುತ್ತದೆ. ತಮ್ಮನ್ನ ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಿ. ಸಹೋದರ ಸಹೋದರಿಯರೇ, ತಮ್ಮನ್ನ ಆತ್ಮನೆಂದು ತಿಳಿದುಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ತಂದೆಯೇ ಈ ಆದೇಶ ನೀಡಿದ್ದಾರೆ. ಇದು ನೆನಪಿನ ಯಾತ್ರೆಯಾಗಿದೆ. ತಂದೆ ತಿಳಿಸುತ್ತಾರೆ, ನನ್ನ ಜೊತೆ ಬುದ್ಧಿಯೋಗವನ್ನು ಜೋಡಿಸಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಭಸ್ಮವಾಗಿ ಬಿಡುತ್ತದೆ. ಇದನ್ನು ನೀವು ಪದೇ ಪದೇ ನೆನಪಿಗೆ ತರಿಸುತ್ತೀರಿ.
ಆಗ ಆತ್ಮ ಅವಿನಾಶಿಯಾಗಿದೆ, ದೇಹ ವಿನಾಶಿಯಾಗಿದೆ ಎಂಬುದನ್ನು ತಿಳಿಯುತ್ತಾರೆ. ಅವಿನಾಶಿ ಆತ್ಮವೇ ವಿನಾಶಿ ದೇಹವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತದೆ. ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ಆತ್ಮದ ಸ್ವಧರ್ಮವಂತೂ ಶಾಂತಿಯಾಗಿದೆ. ಮನುಷ್ಯರು ತಮ್ಮ ಸ್ವಧರ್ಮವನ್ನು ಸಹ ತಿಳಿದುಕೊಂಡಿಲ್ಲ. ಆದ್ದರಿಂದ ಈಗ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ. ಇದು ಮೂಲ ಮಾತಾಗಿದೆ. ಮೊಟ್ಟಮೊದಲು ನೀವು ಮಕ್ಕಳು ಇದೇ ಶ್ರಮ ಪಡಬೇಕು. ಬೇಹದಿನ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ. ಇದರಲ್ಲಿ ಯಾವುದೇ ಶಾಸ್ತ್ರಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಗೀತೆಯ ಉದಾಹರಣೆಯನ್ನು ಕೊಡುತ್ತೀರೆಂದರೂ ಸಹ ನೀವು ಕೇವಲ ಗೀತೆಯನ್ನೇಕೆ ತೆಗೆದುಕೊಳ್ಳುತ್ತೀರಿ, ವೇದಗಳ ಹೆಸರನ್ನು ಏಕೆ ತೆಗೆದುಕೊಳ್ಳುವುದಿಲ್ಲವೆಂದು ಕೇಳುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಅವರನ್ನು ಕೇಳಿ, ವೇದವು ಯಾವ ಧರ್ಮದ ಶಾಸ್ತ್ರವಾಗಿದೆ? ಆರ್ಯ ಧರ್ಮವೆಂದು ಹೇಳುತ್ತಾರೆ. ಆರ್ಯರೆಂದು ಯಾರಿಗೆ ಹೇಳುತ್ತಾರೆ? ಹಿಂದೂ ಧರ್ಮವಂತೂ ಅಲ್ಲ, ಆದಿ ಸನಾತನ ದೇವಿ ದೇವತಾ ಧರ್ಮವೇ ಅಂದ ಮೇಲೆ ಆರ್ಯ ಯಾವ ಧರ್ಮವಾಗಿದೆ? ಆರ್ಯರಂತೂ ಆರ್ಯ ಸಮಾಜಿಗಳ ಧರ್ಮದವರಾಗಿರುವವರು. ಆರ್ಯ ಧರ್ಮದ ಹೆಸರೇ ಇಲ್ಲ ಅಂದ ಮೇಲೆ ಆ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ವಾಸ್ತವದಲ್ಲಿ ನೀವು ಗೀತೆಯನ್ನು ಸಹ ತೆಗೆದುಕೊಳ್ಳಬಾರದು. ಮೊದಲ ಮಾತು ತಮ್ಮನ್ನು ತಾವು ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿದರೆ ಸತೋಪ್ರಧಾನರಾಗಿ ಬಿಡುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಮೊಟ್ಟಮೊದಲು ತಂದೆಯ ಪರಿಚಯವನ್ನೇ ಕೊಡಬೇಕು, ತಂದೆಯ ಮಹಿಮೆಯನ್ನೇ ಮಾಡಬೇಕು. ಈ ಮಾತುಗಳನ್ನು ನೀವು ಸ್ವತಃ ಯಾವಾಗ ನೆನಪು ಮಾಡುತ್ತೀರೋ ತಂದೆಯನ್ನು ಆಗ ಮಾತ್ರ ತಿಳಿಸಲು ಸಾಧ್ಯ. ಆದರೆ ಮಕ್ಕಳಲ್ಲಿ ಈ ಮಾತಿನ ಬಲಹೀನತೆ ಇದೆ. ತಂದೆಯು ಯಾವಾಗಲೂ ತಿಳಿಸುತ್ತಾರೆ, ಮಕ್ಕಳೇ, ನೆನಪಿನ ಯಾತ್ರೆಯ ಚಾರ್ಟ್ ಇಡಿ. ಪ್ರತಿಯೊಬ್ಬರೂ ಹೃದಯದೊಂದಿಗೆ ಕೇಳಿಕೊಳ್ಳಿ, ಎಲ್ಲಿಯವರೆಗೆ ತಂದೆಯನ್ನು ನೆನಪು ಮಾಡುತ್ತೇವೆ ಎಂದು. ನೀವು ಮಕ್ಕಳ ಹೃದಯದಲ್ಲಿ ಅಪಾರ ಖುಷಿ ಇರಬೇಕು. ಯಾವಾಗ ನಿಮಗೆ ಅಂತರಾಳದ ಖುಷಿ ಇರುತ್ತದೆ, ಆಗ ಅನ್ಯರಿಗೂ ಸಹ ತಿಳಿಸಿದರೆ ಪ್ರಭಾವವು ಬೀರುವುದು. ಮೊದಲ ಮಾತು ಇದನ್ನೇ ತಿಳಿಸಬೇಕು, ಸಹೋದರ ಸಹೋದರಿಯರೇ, ತಮ್ಮನ್ನು ತಾವು ಆತ್ಮನೆಂದು ತಿಳಿಯಿರಿ. ಈ ರೀತಿ ಮತ್ಯಾವುದೇ ಸತ್ಸಂಗಗಳಲ್ಲಿ ಹೇಳುವುದಿಲ್ಲ. ವಾಸ್ತವದಲ್ಲಿ ಸತ್ಸಂಗ ಯಾವುದೂ ಇಲ್ಲ. ಸತ್ಯವಾದ ಸಂಘ ಒಂದೇ ಆಗಿದೆ, ಉಳಿದೆಲ್ಲವೂ ಕೆಟ್ಟ ಸಂಘಗಳಾಗಿವೆ. ಇಲ್ಲಿ ಸಂಪೂರ್ಣ ಹೊಸ ಮಾತುಗಳಿವೆ. ವೇದಗಳಿಂದಲಂತೂ ಯಾವುದೇ ಧರ್ಮದ ಸ್ಥಾಪನೆಯಾಗಲೇ ಇಲ್ಲ. ಅಂದಮೇಲೆ ನಾವು ವೇದಗಳನ್ನು ಏಕೆ ತೆಗೆದುಕೊಳ್ಳಬೇಕು? ಯಾರಲ್ಲಿಯೂ ಜ್ಞಾನವಿಲ್ಲ. ತಾವೇ ನೇತಿ ನೇತಿ ಅಂದರೆ ನಮಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ ಎಂದು ಹೇಳುತ್ತಾರೆಂದರೆ ನಾಸ್ತಿಕರಾದರಲ್ಲವೇ? ಈಗ ಸ್ವಯಂ ತಂದೆಯೇ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮನೆಂದು ತಿಳಿಯಿರಿ, ಆಸ್ತಿಕರಾಗಿರಿ.
ಈ ಕೆಲವು ಮಾತುಗಳು ಗೀತೆಯಲ್ಲಿವೆ, ವೇದಗಳಲ್ಲಿ ಇಲ್ಲ. ವೇದ ಉಪನಿಷತ್ಗಳಂತೂ ಬಹಳಷ್ಟಿವೆ. ಅದು ಯಾವ ಧರ್ಮದ ಶಾಸ್ತ್ರವಾಗಿದೆ? ಮನುಷ್ಯರಂತೂ ತಮ್ಮದೇ ಮಾತುಗಳನ್ನು ಆಡುತ್ತಾರೆ. ನೀವು ಯಾರದ್ದನ್ನೂ ಕೇಳಿಸಿಕೊಳ್ಳಬಾರದು. ತಂದೆಯಂತೂ ಸಹಜವಾಗಿ ತಿಳಿಸುತ್ತಾರೆ, ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿರಿ, ಆಗ ಪಾವನರಾಗಿ ಬಿಡುತ್ತೀರಿ. ಆದ್ದರಿಂದ ವಿಶ್ವದ ಇತಿಹಾಸ ಭೂಗೋಳವನ್ನು ಅರಿತುಕೊಳ್ಳಬೇಕಾಗಿದೆ. ನಿಮ್ಮ ಈ ತ್ರಿಮೂರ್ತಿ ಮತ್ತು ಗೋಲದ ಚಿತ್ರಗಳು ಮುಖ್ಯವಾಗಿವೆ. ಇದರಲ್ಲಿ ಎಲ್ಲ ಧರ್ಮಗಳು ಬಂದು ಬಿಡುತ್ತದೆ. ಮೊಟ್ಟಮೊದಲು ದೇವಿ ದೇವತಾ ಧರ್ಮವಾಗಿದೆ. ತಂದೆಯು ತಿಳಿಸಿದರು, ತ್ರಿಮೂರ್ತಿ ಮತ್ತು ಚಕ್ರದ ಚಿತ್ರಗಳನ್ನು ದೊಡ್ಡ ದೊಡ್ಡದಾಗಿ ಮಾಡಿಸಿ. ದೆಹಲಿಯ ಮುಖ್ಯ ಸ್ಥಾನಗಳಲ್ಲಿ, ಅಂದರೆ ಎಲ್ಲಿ ಹೆಚ್ಚಿನದಾಗಿ ಜನಸಂದಣಿ ಇರುತ್ತದೆಯೋ ಅಲ್ಲಿ ಹಾಕಿ, ಟಿನ್ ಶೀಟ್ನಲ್ಲಿ ಮಾಡಿಸಿ. ಏಣಿಯ ಚಿತ್ರದಲ್ಲಂತೂ ಅನ್ಯ ಧರ್ಮಗಳ ಬಗ್ಗೆ ಇರುವುದಿಲ್ಲ. ಆದ್ದರಿಂದ ಈ ಎರಡೂ ಚಿತ್ರಗಳು ಮುಖ್ಯವಾಗಿದೆ. ಇವುಗಳ ಮೇಲೆ ತಿಳಿಸಬೇಕಾಗಿದೆ. ಮೊದಲು ತಂದೆಯ ಪರಿಚಯವಾಗಿದೆ. ತಂದೆಯಿಂದಲೇ ಆಸ್ತಿ ಸಿಗುತ್ತದೆ. ಈ ನಿಶ್ಚಯ ಮಾಡಿಸದ ಹೊರತು ನಿಮ್ಮ ಜ್ಞಾನವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ತಂದೆಯನ್ನೇ ಅರಿತುಕೊಂಡಿಲ್ಲವೆಂದರೆ ಅನ್ಯ ಚಿತ್ರಗಳನ್ನು ತೆಗೆದುಕೊಂಡು ಹೋಗುವುದು ವ್ಯರ್ಥವಾಗುತ್ತದೆ. ತಂದೆಯನ್ನ ಅರಿತುಕೊಳ್ಳದ ವಿನಃ ಮತ್ತೇನನ್ನೂ ಅರಿತುಕೊಳ್ಳುವುದಿಲ್ಲ. ತಂದೆಯ ಪರಿಚಯದ ಹೊರತು ಮತ್ತೇನನ್ನೂ ಮಾತನಾಡಬೇಡಿ. ತಂದೆಯಿಂದಲೇ ಬೇಹದಿನ ಆಸ್ತಿಯು ಸಿಗುತ್ತದೆ. ತಂದೆಗೆ ವಿಚಾರ ಬರುತ್ತದೆ, ಇಂತಹ ಸಹಜವಾದ ಮಾತನ್ನ ಏಕೆ ತಿಳಿದುಕೊಳ್ಳುವುದಿಲ್ಲ? ನೀವಾತ್ಮಗಳ ತಂದೆ ಶಿವನಾಗಿದ್ದಾರೆ. ಅವರಿಂದಲೇ ಆಸ್ತಿಯು ಸಿಗುತ್ತದೆ. ನೀವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೀರಿ. ಈ ಮಾತನ್ನ ಯಾವಾಗ ನೀವು ಮರೆಯುತ್ತೀರೋ ಆಗ ತಮೋಪ್ರಧಾನರಾಗುತ್ತೀರಿ. ಈಗ ತಂದೆಯನ್ನ ನೆನಪು ಮಾಡಿದರೆ ಸತೋಪ್ರಧಾನರಾಗುತ್ತೀರಿ. ಮೂಲ ಮಾತು ರಚಯಿತ ಮತ್ತು ರಚನೆಯನ್ನ ಅರಿತುಕೊಳ್ಳುವುದಾಗಿದೆ. ಆದರೆ ಯಾರೂ ಅರಿತುಕೊಳ್ಳುವುದಿಲ್ಲ. ಋಷಿ ಮುನಿಗಳಿಗೂ ಸಹ ಗೊತ್ತಿರಲಿಲ್ಲ. ಆದ್ದರಿಂದ ಮೊದಲು ತಂದೆಯ ಪರಿಚಯವನ್ನು ಕೊಟ್ಟು ಎಲ್ಲರಿಗೂ ಆಸ್ತಿಕರನ್ನಾಗಿ ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ನನ್ನನ್ನು ಅರಿತುಕೊಳ್ಳುವುದರಿಂದ ಎಲ್ಲವನ್ನ ಅರಿತುಕೊಳ್ಳುವಿರಿ. ನನ್ನನ್ನೇ ಅರಿತುಕೊಂಡಿಲ್ಲವೆಂದರೆ ಏನೂ ಅರಿಯಲು ಸಾಧ್ಯವಿಲ್ಲ. ತಮ್ಮ ಸಮಯವನ್ನು ಹಾಗೆಯೇ ವ್ಯರ್ಥ ಮಾಡುತ್ತೀರಿ. ಡ್ರಾಮಾನುಸಾರ ಯಾವ ಚಿತ್ರಗಳು ಆಗಿವೆಯೋ ಅವೇ ಸರಿಯಾಗಿವೆ. ಆದರೆ ನೀವು ಇಷ್ಟೊಂದು ಪರಿಶ್ರಮ ಪಟ್ಟರೂ ಸಹ ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಳ್ಳುವುದಿಲ್ಲ. ಮಕ್ಕಳು ತಿಳಿಸುತ್ತಾರೆ, ಬಾಬಾ, ನಾವು ತಿಳಿಸುವುದರಲ್ಲಿ ಏನಾದರೂ ತಪ್ಪಿದೆಯೇ?
ತಂದೆಯು ತಕ್ಷಣ ತಿಳಿಸುತ್ತಾರೆ, ಹೌದು ತಪ್ಪಿದೆ. ತಂದೆಯನ್ನೇ ಅರಿತುಕೊಳ್ಳದಿದ್ದರೆ ಅಲ್ಲಿಂದ ಹೊರಟು ಹೋಗಿ. ಮೊದಲು ತಿಳಿಸಿ, ಎಲ್ಲಿಯವರೆಗೆ ತಂದೆಯನ್ನ ಅರಿತುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಿಮ್ಮ ಬುದ್ಧಿಯಲ್ಲಿ ಏನೂ ಕುಳಿತುಕೊಳ್ಳುವುದಿಲ್ಲ ಎಂದು. ನೀವು ಸಹ ಯಾವಾಗ ದೇಹಿ ಅಭಿಮಾನಿ ಸ್ಥಿತಿಯಲ್ಲಿರುವುದಿಲ್ಲವೋ ಆಗ ಕುದೃಷ್ಟಿ ಇರುತ್ತದೆ. ಯಾವಾಗ ತಮ್ಮನ್ನ ಆತ್ಮನೆಂದು ತಿಳಿಯುತ್ತೀರೋ ಆಗ ಆತ್ಮಿಕ ದೃಷ್ಟಿಯಾಗುತ್ತದೆ. ಆತ್ಮ ಅಭಿಮಾನಿಯಾಗಿದ್ದರೆ ಕಣ್ಣುಗಳು ನಿಮ್ಮನ್ನ ಮೋಸ ಮಾಡುವುದಿಲ್ಲ. ದೇಹಿ ಅಭಿಮಾನಿಯಾಗಿರದಿದ್ದರೆ ಮಾಯೆಯು ಮೋಸ ಮಾಡುತ್ತಿರುತ್ತದೆ. ಆದ್ದರಿಂದ ಮೊದಲು ಆತ್ಮಾಭಿಮಾನಿಯಾಗಬೇಕಾಗಿದೆ. ತಮ್ಮ ಚಾರ್ಟನ್ನು ನೋಡಿಕೊಂಡಾಗ ತಿಳಿಯುತ್ತದೆ, ಒಂದು ವೇಳೆ ಇಲ್ಲಿಯವರೆಗೆ ಸುಳ್ಳು, ಪಾಪ, ಕೋಪವಿದ್ದರೆ ತಮ್ಮದೇ ಸತ್ಯಾನಾಶ ಮಾಡಿಕೊಳ್ಳುತ್ತೀರಿ. ತಂದೆಯು ಚಾರ್ಟನ್ನು ನೋಡಿ ಇವರು ಸತ್ಯವಾಗಿ ಬರೆದಿದ್ದಾರೆಯೇ ಅಥವಾ ಅರ್ಥವನ್ನೇ ತಿಳಿದುಕೊಂಡಿಲ್ಲವೇ ಎಂದು ಅರಿತುಕೊಳ್ಳುತ್ತಾರೆ. ಎಲ್ಲ ಮಕ್ಕಳಿಗೆ ಚಾರ್ಟನ್ನು ಬರೆಯಿರಿ ಎಂದು ತಂದೆಯು ತಿಳಿಸುತ್ತಾರೆ. ಯಾವ ಮಕ್ಕಳು ಯೋಗದಲ್ಲಿರುವುದಿಲ್ಲವೋ ಅವರು ಸರ್ವಿಸ್ ಮಾಡಲು ಸಾಧ್ಯವಿಲ್ಲ. ಜ್ಞಾನದ ಖಡ್ಗದಲ್ಲಿ ಹೊಳಪಿರುವುದಿಲ್ಲ. ಕೋಟಿಯಲ್ಲಿ ಕೆಲವರೇ ಬರುತ್ತಾರೆಂದು ಬಲೆ ಹೇಳುತ್ತಾರೆ. ಆದರೆ ಎಲ್ಲಿಯವರೆಗೆ ನೀವು ಯೋಗದಲ್ಲಿರುವುದಿಲ್ಲವೋ ಅಲ್ಲಿಯವರೆಗೆ ಅನ್ಯರಿಗೆ ಹೇಗೆ ತಿಳಿಸುತ್ತೀರಿ? ಸುಖವು ಕಾಗವಿಷ್ಟ ಸಮಾನವೆಂದು ಸನ್ಯಾಸಿಗಳು ಹೇಳುತ್ತಾರೆ. ಅಂದರೆ ಕ್ಷಣಭಂಗುರವೆಂದು ಸನ್ಯಾಸಿಗಳು ಹೇಳುತ್ತಾರೆ. ಅವರು ಸುಖದ ಹೆಸರನ್ನೇ ತೆಗೆದುಕೊಳ್ಳುವುದಿಲ್ಲ. ನಿಮಗೆ ಗೊತ್ತಿದೆ, ಬಹಳ ಭಕ್ತಿ ಇದೆ, ಅದರಲ್ಲಿ ಎಷ್ಟೊಂದು ಸದ್ದುಗದ್ದಲವಿದೆ. ನಿಮ್ಮ ಜ್ಞಾನವು ಬಹಳ ಶಾಂತಿಯದಾಗಿದೆ. ಅದರಿಂದ ತಿಳಿಸಿ, ಶಾಂತಿ ಸಾಗರರಂತೂ ತಂದೆಯೇ ಆಗಿದ್ದಾರೆ. ಅಂದಾಗ ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ತಂದೆಯು ಹೇಳುತ್ತಾರೆ, ಮನ್ಮನಾಭವ. ಈ ಶಬ್ದವನ್ನೆಂದೂ ಹೇಳಬೇಡಿ. ಹಿಂದೂಸ್ತಾನದ ಭಾಷೆಯು ಹಿಂದಿಯಾಗಿದೆ. ಅಂದ ಮೇಲೆ ಸಂಸ್ಕೃತ ಭಾಷೆ ಏಕೆ? ಈಗ ಇವೆಲ್ಲ ಭಾಷೆಗಳನ್ನು ಬಿಡಿ, ತಮ್ಮನ್ನ ಆತ್ಮನೆಂದು ತಿಳಿಯಿರಿ ಎಂದು ಭಾಷಣ ಮಾಡಿ. ಅನೇಕರು ತಮ್ಮನ್ನ ಆತ್ಮನೆಂದು ತಿಳಿಯುವುದಿಲ್ಲ, ನೆನಪು ಮಾಡುವುದಿಲ್ಲ. ತಮ್ಮ ನಷ್ಟವನ್ನ ಯಾರೂ ಅರಿತುಕೊಳ್ಳುವುದಿಲ್ಲ. ತಂದೆಯ ನೆನಪಿನಲ್ಲಿಯೇ ಕಲ್ಯಾಣವಿದೆ. ಮತ್ಯಾವುದೇ ಸತ್ಸಂಗಗಳಲ್ಲಿ ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಮಕ್ಕಳು ಎಂದಾದರೂ ತಮ್ಮ ತಂದೆಯನ್ನ ಒಂದು ಸ್ಥಳದಲ್ಲಿ ಕುಳಿತು ನೆನಪು ಮಾಡುತ್ತಾರೆಯೇ? ಏಳುತ್ತಾ ಕುಳಿತುಕೊಳ್ಳುತ್ತಾ ತಂದೆಯ ನೆನಪು ಇದ್ದೇ ಇರುತ್ತದೆ. ಅಂದಾಗ ತಾವೂ ಸಹ ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಬೇಕು. ನೀವು ಬಹಳ ಮಾತನಾಡುತ್ತೀರಿ, ಇಷ್ಟೊಂದು ಮಾತನಾಡಬಾರದು.
ಮೂಲ ಮಾತು ನೆನಪಿನ ಯಾತ್ರೆಯಾಗಿದೆ. ಯೋಗ ಅಗ್ನಿಯಿಂದಲೇ ನೀವು ಪಾವನರಾಗುತ್ತೀರಿ. ಈ ಸಮಯದಲ್ಲಿ ಎಲ್ಲರೂ ದುಃಖಿಯಾಗಿದ್ದಾರೆ. ಪಾವನರಾಗುವುದರಿಂದಲೇ ಸುಖ ಸಿಗುತ್ತದೆ. ನೀವು ಆತ್ಮಾಭಿಮಾನಿಯಾಗಿ ಯಾರಿಗೇ ತಿಳಿಸಿದರೂ ಸಹ ಅವರಿಗೆ ಬಾಣ ನಾಟುತ್ತದೆ. ಒಂದು ವೇಳೆ ಯಾರಾದರೂ ತಾವೇ ವಿಕಾರಿಯಾಗಿದ್ದು ಅನ್ಯರಿಗೆ ನಿರ್ವಿಕಾರಿಗಳಾಗಿ ಎಂದು ಹೇಳಿದರೆ ಅವರಿಗೆ ಬಾಣ ನಾಟುವುದೇ? ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ನೆನಪಿನ ಯಾತ್ರೆಯಲ್ಲಿ ಇರುವುದಿಲ್ಲ, ಆದ್ದರಿಂದಲೇ ನಿಮ್ಮ ಬಾಣವು ನಾಟುತ್ತಿಲ್ಲ. ತಂದೆಯು ಹೇಳುತ್ತಾರೆ, ಮಕ್ಕಳೇ, ಕಳೆದದ್ದೆಲ್ಲವೂ ಕಳೆದು ಹೋಯಿತು. ಮೊದಲು ತಮ್ಮನ್ನ ಸುಧಾರಣೆ ಮಾಡಿಕೊಳ್ಳಿ. ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಾವು ನಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ಎಷ್ಟು ನೆನಪು ಮಾಡುತ್ತೇವೆ ಎಂದು. ಯಾವ ತಂದೆಯು ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ? ನಾವು ಶಿವತಂದೆಯ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವು ಅವಶ್ಯವಾಗಿ ವಿಶ್ವದ ಮಾಲೀಕರಾಗಬೇಕು. ಆ ಒಬ್ಬ ಪ್ರಿಯತಮನೇ ಬಂದು ನಿಮ್ಮ ಸನ್ಮುಖದಲ್ಲಿ ನಿಂತಿದ್ದಾರೆಂದರೆ ಅವರ ಜೊತೆ ಬಹಳ ಪ್ರೀತಿ ಇರಬೇಕು. ಪ್ರೀತಿ ಎಂದರೆ ನೆನಪು. ವಿವಾಹವಾದರೆ ಸ್ತ್ರೀಗೆ ಪತಿಯ ಜೊತೆ ಎಷ್ಟು ಪ್ರೀತಿ ಇರುತ್ತದೆ ಅಂದ ಮೇಲೆ ನಿಮಗೂ ನಿಶ್ಚಿತಾರ್ಥವಾಗಿದೆ, ವಿವಾಹವಲ್ಲ. ಮೊದಲು ಶಿವತಂದೆಯ ಬಳಿ ಹೋಗುತ್ತೀರಿ, ನಂತರ ಮಾವನ ಮನೆಯಾದ ವಿಷ್ಣುಪುರಿಯಲ್ಲಿ ಹೋಗುತ್ತೀರಿ. ನಿಶ್ಚಿತಾರ್ಥದ ಖುಷಿಯು ಕಡಿಮೆ ಇರುತ್ತದೆಯೇ? ನಿಶ್ಚಿತಾರ್ಥವಾಯಿತೆಂದರೆ ನೆನಪು ಪಕ್ಕಾ ಆಯಿತು. ಸತ್ಯಯುಗದಲ್ಲಿಯೂ ಸಹ ನಿಶ್ಚಿತಾರ್ಥವಾಗುತ್ತದೆ. ಅಲ್ಲಿ ನಿಶ್ಚಿತಾರ್ಥವಾದ ಮೇಲೆ ಎಂದೂ ಅದು ಒಡೆಯುವುದಿಲ್ಲ, ಅಕಾಲ ಮೃತ್ಯುವಾಗುವುದಿಲ್ಲ. ಇಲ್ಲಂತೂ ಇವೆಲ್ಲವೂ ಆಗುತ್ತದೆ. ನೀವು ಮಕ್ಕಳು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರಾಗಬೇಕು. ಬಲೆ ಬಹಳ ಸಮೀಪದಲ್ಲಿರುತ್ತಾರೆ ಮಕ್ಕಳು, ಆದರೂ ಸಹ ಉನ್ನತಿಯನ್ನು ಹೊಂದುತ್ತಿರುವುದಿಲ್ಲ. ಯಾರು ಆ ಪ್ರೀತಿಯಿಂದ ಬರುತ್ತಾರೆಯೋ ಅವರದು ಬಹಳ ಉನ್ನತಿಯಾಗುತ್ತದೆ. ನೆನಪೇ ಇಲ್ಲವೆಂದರೆ ಪ್ರೀತಿಯೂ ಇರುವುದಿಲ್ಲ. ಅಂದ ಮೇಲೆ ಅಂತಹವರು ಶಿಕ್ಷಣವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಭಗವಾನುವಾಚ, ನೀವು ಮಕ್ಕಳು ಎಲ್ಲರಿಗೂ ಇದೇ ಸಂದೇಶ ಕೊಡಿ. ಕಾಮ ಮಹಾಶತ್ರುವಾಗಿದೆ. ಇದು ಆದಿ ಮಧ್ಯ ಅಂತ್ಯ ದುಃಖ ಕೊಡುತ್ತದೆ. ನೀವಂತೂ ಪವಿತ್ರ ಪ್ರಪಂಚದ ಸತ್ಯಯುಗದ ಮಾಲೀಕರಾಗಿದ್ದೀರಿ. ಈಗ ನೀವು ಕೆಳಗೆ ಬಿದ್ದು ಕೊಳಕಾಗಿ ಬಿಟ್ಟಿದ್ದೀರಿ. ಈ ಅಂತಿಮ ಜನ್ಮದಲ್ಲಿ ಪುನಃ ಪವಿತ್ರರಾಗಿ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಂಕಣವನ್ನು ನಿಷೇಧಿಸಿ. ನೀವು ಮಕ್ಕಳು ಯಾವಾಗ ಯೋಗದಲ್ಲಿದ್ದು ಮಾತನಾಡುವಿರೋ ಆಗ ಅನ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಜ್ಞಾನದ ಖಡ್ಗದಲ್ಲಿ ಯೋಗದ ಹರಿತವಿರಬೇಕು.
ಮೊದಲ ಮುಖ್ಯ ಮಾತು ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ಬಹಳ ಶ್ರಮ ಪಡುತ್ತೇವೆ, ಆದರೆ ಕೆಲವರೇ ವಿರಳರಾಗಿ ಬರುತ್ತಾರೆ. ಅದಕ್ಕೆ ತಂದೆಯು ಮಕ್ಕಳೇ ಯೋಗದಲ್ಲಿದ್ದು ತಿಳಿಸಿ ಎಂದು ಹೇಳುತ್ತಾರೆ. ನೆನಪಿನ ಯಾತ್ರೆಯ ಪರಿಶ್ರಮ ಪಡಿ. ರಾವಣನಿಂದ ಸೋತು ವಿಕಾರಿಗಳಾಗಿದ್ದೀರಿ, ಈಗ ನಿರ್ವಿಕಾರಿಗಳಾಗಿ. ತಂದೆಯ ನೆನಪಿನಿಂದ ಎಲ್ಲರ ಮನೋಕಾಮನೆಗಳು ಪೂರ್ಣವಾಗುತ್ತದೆ. ತಂದೆಯು ಸ್ವರ್ಗದ ಮಾಲೀಕತ್ವವನ್ನು ನೀಡುತ್ತಾರೆ. ತಂದೆಯು ಬಹಳಷ್ಟು ಸಲಹೆ ನೀಡುತ್ತಾರೆ, ಆದರೆ ಮಕ್ಕಳು ಅದನ್ನು ಸರಿಯಾದ ರೀತಿಯಲ್ಲಿ ಕ್ಯಾಚ್ ಮಾಡಿಕೊಳ್ಳುವುದಿಲ್ಲ. ಬೇರೆ ಬೇರೆ ಮಾತುಗಳಲ್ಲಿ ಹೊರಟು ಹೋಗುತ್ತಾರೆ. ಮುಖ್ಯವಾಗಿ ತಂದೆಯ ಸಂದೇಶವನ್ನು ಕೊಡಿ, ಆದರೆ ತಾವೇ ನೆನಪು ಮಾಡುವುದಿಲ್ಲವೆಂದರೆ ಅನ್ಯರಿಗೆ ಹೇಗೆ ಹೇಳುವಿರಿ? ಇಲ್ಲಿ ಸುಳ್ಳು ನಡೆಯುವುದಿಲ್ಲ. ವಿಕಾರದಲ್ಲಿ ಹೋಗಬಾರದು ಎಂದು ಅನ್ಯರಿಗೆ ಹೇಳಿ ತಾವೇ ವಿಕಾರದಲ್ಲಿ ಹೋದರೆ ಅವಶ್ಯವಾಗಿ ಮನಸ್ಸು ತಿನ್ನುತ್ತದೆ. ಇಂತಹ ಮೋಸವೂ ನಡೆಯುತ್ತದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮೂಲ ಮಾತು ತಂದೆಯ ಪರಿಚಯವಾಗಿದೆ. ತಂದೆಯನ್ನರಿತರೆ ನೀವು ಎಲ್ಲವನ್ನೂ ಅರಿಯುತ್ತೀರಿ. ತಂದೆಯನ್ನು ತಿಳಿಯದಿದ್ದರೆ ನೀವು ಮತ್ತೇನನ್ನೂ ತಿಳಿಯಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಫಸ್ಟ್ ಪಾಯಿಂಟ್, ಆಂತರಿಕವಾಗಿ ತಂದೆಯ ನೆನಪಿನಲ್ಲಿ ಖುಷಿಯಲ್ಲಿದ್ದು ಅನ್ಯರಿಗೆ ತಂದೆಯ ಪರಿಚಯ ಕೊಡಬೇಕು. ಎಲ್ಲರಿಗೆ ಒಬ್ಬ ತಂದೆಯ ಪರಿಚಯವನ್ನು ತಿಳಿಸಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮಾಭಿಮಾನಿಯಾಗಿರುವ ಬಹಳ ಅಭ್ಯಾಸ ಮಾಡಬೇಕು. ಹೆಚ್ಚಾಗಿ ಮಾತನಾಡಬಾರದು. ಕಳೆದದ್ದನ್ನು ಮರೆತು ಬಿಡಿ. ಮೊದಲು ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ನೆನಪಿನ ಯಾತ್ರೆಯ ಸತ್ಯವಾದ ಚಾರ್ಟನ್ನು ಇಡಬೇಕು. ವರದಾನ, ಬ್ರಾಹ್ಮಣ ಜೀವನದಲ್ಲಿ ವಿಭಿನ್ನ ಅನುಭೂತಿಗಳ ಮೂಲಕ ರಮಣೀಕತೆಯ ಅನುಭವ ಮಾಡುವಂತಹ ಸಂಪನ್ನ ಆತ್ಮಭವ. ವರದಾನದ ವಿವರ: ಜೀವನದಲ್ಲಿ ಎಲ್ಲ ಮನುಷ್ಯ ಆತ್ಮರು ವಿಭಿನ್ನ ಇಚ್ಛೆಗಳಿಂದ ಕೂಡಿರುತ್ತಾರೆ. ಅದು ಇಡೀ ದಿನದಲ್ಲಿ ಸಂಬಂಧದ ಭಿನ್ನ ಭಿನ್ನ ಸ್ವರೂಪದ ವಿಭಿನ್ನತೆಯ ಅನುಭವ ಮಾಡಿ ಆಗ ಬಹಳ ರಮಣೀಕ ಜೀವನದ ಅನುಭವ ಮಾಡುವಿರಿ. ಬ್ರಾಹ್ಮಣ ಜೀವನ ಭಗವಂತನಿಂದ ಸರ್ವ ಸಂಬಂಧದ ಅನುಭವ ಮಾಡುವಂತಹ ಸಂಪನ್ನ ಜೀವನವಾಗಿದೆ. ಆದ್ದರಿಂದ ಒಂದು ಸಂಬಂಧ ಸಹ ಕಡಿಮೆ ಮಾಡಬೇಡಿ. ಒಂದು ವೇಳೆ ಬೇರೆ ಯಾವುದಾದರೂ ಆತ್ಮದ ಸಣ್ಣ ಅಥವಾ ಹಗುರ ಸಂಬಂಧ ಮಿಕ್ಸ್ ಆದಾಗ ಸರ್ವ ಎನ್ನುವ ಶಬ್ದ ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲಿ ಸರ್ವ ಇದೆ ಅಲ್ಲಿ ಸಂಪನ್ನತೆ ಇದೆ. ಆದ್ದರಿಂದ ಸರ್ವ ಸಂಬಂಧಗಳಿಂದ ಸ್ಮೃತಿ ಸ್ವರೂಪರಾಗಿ. ಸ್ಲೋಗನ್: ತಂದೆಯ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡುತ್ತಿದ್ದಾಗ ಹಲ್ಚಲ್ನಲ್ಲಿ ಬರುವುದಿಲ್ಲ.
ಒಳ್ಳೆಯದು. ಓಂ ಶಾಂತಿ.